ಏನ್ ನಮ್ ಕಂಡ್ರು ಉರ್ಕೊಳ್ಳೋರು ಒಬ್ರ ಇಬ್ರ? ದುಶ್ಮನ್ ಕಹಾ ಹೈ ಅಂದ್ರೆ ಊರ್ ತುಂಬಾ ಹೈ.
ನಮಸ್ಕಾರ ವೀಕ್ಷಕರೇ, ದುಶ್ಮನ್ ಕಹಾ ಹೈ ಅಂದ್ರೆ ಊರ್ ತುಂಬಾ ಹೈ ಅಂತ ಯಶ್ ಅನ್ಕೊಂಡಿದ್ರು. ಬಟ್ ಇವತ್ತು ದುಶ್ಮನ್ ಕಹಾ ಹೈ ಅಂದ್ರೆ ದೇಶ ತುಂಬಾ ಹೈ. ವೀಕ್ಷಕರೇ, ಈ ಮಾತು ಹೇಳೋದಕ್ಕೆ ಇಂಪಾರ್ಟೆಂಟ್ ವಿಷಯ ಒಂದಿದೆ. ಕನ್ನಡಿಗರ ಹೆಮ್ಮೆ ನಮ್ಮ ಯಶ್. ಅಷ್ಟೇ ಅಲ್ಲ, ದೇಶಕ್ಕೆ ಹೆಮ್ಮೆ ನಮ್ಮ ಯಶ್. ಇವತ್ತು ಅವರನ್ನ ಅಲಗಾಡಿಸುವುದಕ್ಕೆ ಆಗದೆ ಇರೋ ರೀತಿ ಬೆಳೆದು ನಿಂತಿದ್ದಾರೆ ಕಣ್ರಿ. ತುಂಬಾ ಜನರಿಗೆ ತುಂಬಾ ರೀತಿ ತುಂಬಾ ತುಂಬಾ ಜಾಗದಲ್ಲಿ ಉರಿ ಜಾಸ್ತಿ ಆಗಿದೆ ವೀಕ್ಷಕರೇ. ತಡ್ಕೊಳ್ಳಕ್ಕೆ ಆಗ್ತಾ ಇಲ್ಲ. ಏನಾದ್ರೂ ಮಾಡ್ಲೇಬೇಕು ಅನ್ನೋ ಹಠಕ್ಕೆ ದೊಡ್ಡ ದುಶ್ಮನ್ ಗ್ಯಾಂಗು ನಿಂತಿದೆ. ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಹತ್ತಕ್ಕೆ ರಿಲೀಸ್ ಆಗ್ತಾ ಇರೋ ಟಾಕ್ಸಿಕ್ ಚಿತ್ರವನ್ನ ಸೋಲಿಸಲೇಬೇಕು ಅನ್ನೋ ಪಣ ತೊಟ್ಟಿರೋ ಬಾಲಿವುಡ್ ದೊಡ್ಡ ಸ್ಟಾರ್ ಜೊತೆ ಕನ್ನಡದ ಸ್ಟಾರ್ ನಟ ಕೈಜೋಡಿಸಿರೋದು ಬೇಸರ ಆಗ್ತಾ ಇದೆ ವೀಕ್ಷಕರೇ. ಆಕಾಶದ ಎತ್ತರಕ್ಕೆ ಬೆಳೆದು ನಿಂತ ಯಶ್ ಪಾತಾಳಕ್ಕೆ ತಳ್ಳೋ ಪ್ಲಾನ್ ಸಕ್ಸಸ್ ಆಗುತ್ತಾ? ಟಾಕ್ಸಿಕ್ ಸಕ್ಸಸ್ ಆದ್ರೆ ದುಶ್ಮನ್ಗಳ ಚಾಪ್ಟರ್ ಕ್ಲೋಸ್ ಆಗುತ್ತಾ? ಯಶ್ ಅವರ ದುಶ್ಮನ್ ಗ್ಯಾಂಗ್ ಅಲ್ಲಿ ಇರೋರು ಯಾರು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನಿಮಗಾಗಿ ತೋರಿಸ್ತೀವಿ ವೀಕ್ಷಕರೇ. ಸತ್ಯವನ್ನ ಬಿಚ್ಚಿ ಬಿಚ್ಚಿ ತೋರಿಸುವುದಕ್ಕೆ ನಾವು ರೆಡಿ ಇದ್ದೇವೆ ವೀಕ್ಷಕರೇ. ಕಣ್ತುಂಬ ವಿಡಿಯೋ ನೋಡಲು ನ್ಯೂಸ್ ಟ್ವೆಂಟಿ ಒನ್ ಕನ್ನಡವನ್ನ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.